ಮಾಡಿದೆವು.
ಕನ ಚಂದ ಆಗಾಕತ್ತಾವ ನೋಡ್ರಿ ಹೋಳ್ಗೆ.
ಚಂದ ಆಕ್ಕವಲ್ಲ.
ಮೆತ್ತು.
ನೋಡು, ಮಾಡಕ್ಕೆ ಎಷ್ಟೊತ್ತಾತು,
ಹೌದು ನೋಡ್ರಿ, ಒಬ್ಬೊಬ್ರು ಎಷ್ಟು ಒದ್ದಾಡ್ತಾರೆ ಹೋಳ್ಗೆ ಮಾಡಕ್ಕೆ.
ಎಷ್ಟು ಒದ್ದಾಡ್ತಾರೆ. ಒಂದು ನಿಮಿಷ ಒಂದು ತಾಸು ಭೀ ಆಗಲಿಲ್ಲ, ಅರ್ಧ ನಿಮಿಷ ಆಯಿತು. ಇದೇ ಇದು ಸಣ್ಣದಿದು ಪೇಮುಗಿದು.
ಪೇಮು ಹೋಳ್ಗೆ ರೀ, ಪೇಮುಗ ಹೋಳ್ಗೆ ರೀ.
ಈ ಯಾವಾಗಲೂ ಲಾಸ್ಟಿಗೆ ಒಂದು ಸಣ್ಣದೊಂದು ಮಾಡಿ ಕೊಟ್ಟು ಬಿಡ್ತಿದ್ದೆ ಅವಂಗೆ.
ಹೌದೇನ್ರಿ?
ಹ್ಞೂ, ಅವ ಸಣ್ಣವ ಅದಾನಲ್ಲ, ಅದಕ್ಕೆ ಅವ್ನಿಗೆ ಸಣ್ಣದೊಂದು ಮಾಡಿಕೊಟ್ಬಿಟ್ಟು ಅಲ್ಲಿ ಇದನ್ನ ಇದು ಮಾಡಿ. ಹ್ಞೂ
ಅದು ಚಪಾತಿ ಮಾಡಕ್ಕೆ ಬರ್ತ ಬಿಡ್ರಿ.
ಹ್ಞೂ
ಕೈ ಸುಡುತ್ತಡ್ರಿ.
ಇಲ್ಲ, ಹಿಂಗ ಎಡಿ ಹಿಡಿನ
ಹ್ಞೂ, ಸಣ್ಣದಿತ್ತಲ್ರಿ ಪ್ಲೇಟ್.
ಎಲ್ಲೈತಿ ಹೇಳು?
ಮುಸ್ರಾಗ ಐತೇನ್ರಿ?
ಮುಸ್ರಾಗೈತೆ, ಎದ್ರಾಗೈತೇನು? ಇದ್ರಾಗ
ಇಲ್ಲಿ ತಳಗ ಮುಸ್ರಾಗ ಐತಿ, ಹಾಕಿನ್ರಿ.
ಉಪ್ಪು ಹಾಕ್ದೇನು? ಹಾಕಿಯಾ?
ಹ್ಞೂ ರೀ.
ಮುಸ್ರ್ಯಾಗ ಐತಂದ್ರೆ ಇದ್ರಾಗ ಇಡ್ತೀನಿ ತಡಿ.
ಹ್ಞೂ, ಎಷ್ಟು ಯಾಡ್ರೆ?
ಹ್ಞೂ,
ಇವತ್ತು ಹುಣಿನೂ ಐತ್ರಿ, ಚಲೋ ಆತ್ರಿ.
ಅನ್ನ ಹೋಳ್ಗೆ ಇಲ್ಲಿಕಂದ್ರೆ ಅನ್ನ ಚಜ್ಕ ಗಿಜ್ಕ ಮಾಡಿ ಇಡಬಾರ್ದು.
ಹಂಗೆ ಮಾಡ್ಬೇಕನ್ರಿ.
ಬಡ ಬಡ ಬಂದು ನಾನು ಬಂದು ಪೂಜೆ ಮಾಡಿದೆ, ಮನ್ಸಿಗೆ ಒಂದಿಟ್ಟು ನೆಮ್ಮದಿ ಬಂತು.
ನೀವು ಹೋಗಿ ಮೊದಲು ತಿನ್ನೋರಿ ಹೋಳ್ಗೆ ಅಂತ, ಅದನ್ನ ನೋಡಿ ತಿನ್ನಂಗೆ ಆಯ್ತಂತವ್ರಿ. ತುಪ್ಪ ತರ್ತೀನಿ ತಡ್ರಿ.
ನೀ ಜಲ್ದಿ ತಂದ್ರೆ ತಿಂತೀನಿ, ಇಲ್ಲಿಕಂದ್ರೆ ಒಂದು ಹೋಳ್ಗೆ
ಆಗ ತಗೋರಿ.
ಮೊದಲು ಸ್ವಲ್ಪ ಹಾಕು, ಮೊದಲು ಮೊದಲು ಸ್ವಲ್ಪ ಹಾಕಿ ತಿಂದು ನೋಡ್ತೀನಿ.
ಬೇರೆ ಅದಕ್ಕೇನಾಕೈತ್ರಿ, ಎಷ್ಟು ಫ್ರೆಶ್ ಐತ್ರಿ ನಾ ಘಮ ಘಮ ಅಂತೈತ್ರಿ.
ಮತ್ತು ಅದು ಕಿಮುಟ್ ಕಿಮುಟಿ ಆತಂದ್ರೆ ತಿನ್ನಂಗಿಲ್ಲ.
ಹೋಗಾರಿ, ಮೊನ್ನೆರ್ದ ಐತ್ರಿ ಅದು, ಫ್ರೆಶ್ ಐತ್ರಿ.
ಇದು ಯಾರ್ದು? ನಮ್ಮ ಅಕ್ಕಂದೇನು ಇದು?
ಹ್ಞೂ, ಚಲೋ ಆಗ್ಯಾವ್ರಿ ಹೋಳ್ಗೆ.
ಹ್ಞೂ
ಹೂರ್ಣ ಭಾಳ ಹಿಡ್ದು ಮಾಡ್ರಿ ಅಲ್ರಿ, ಚಲೋ ಆಕ್ಕವ್ರಿ.
ಹ್ಞೂ
ನನಗೆ ಏನೋ ಆಮೇಲೆ
ಮೂರು ಹೋಳ್ಗೆ ತಿಂದೆ ನೋಡವ್ವ, ತಲೆ ಚಿಟ್ಟು ಹಿಡಿತು.
ತಲೆ ಚೀಟ್ ಹಿಡಿತಾನ್ರಿ.
ಒಂದೀಟು ಅನ್ನ ಹಾಕೋತೀನಿ, ತುಪ್ಪ ಹಾಕೊಂಡು ತಿಂದೀನಿ ಈಗ ಹೋಳ್ಗೆ.
ಕಟ್ಟಿನ ಸಾರು
ಹ್ಞೂ, ಈಗ ಒಂದಿಟ್ಟು ಕಟ್ಟಿನ ಸಾರು ಅನ್ನ ಹಾಕೋತೀನಿ. ಚಮಚನೇ ಸಿಗಾಕತ್ತಿಲ್ಲ, ಇದು ಸಾಣ ಸಿಕ್ಕೈತಿ, ಬೇಡ ಇದನ್ನು ಇರಲಿ.
ಅದೇ ತಗೋರಿ ಒಳಗಿದೆ.
ಅದನ್ನು ಮುಸ್ರ್ಯಾಗ ಬಿದ್ದೈತೆ ಅದು.
ಅದಕ್ಕೆ ಹಾಕ್ಕೊಳಕತ್ತೀವಿ. ಒಂದು ನಾಲ್ಕು ಚಮಚ ಹಾಕೊಂಡ್ರಂದ್ರೆ ಸಾಕು.
ಹ್ಞೂ ರೀ, ಏನೋ ಒಂದು ತಿನ್ಬೇಕಿಲ್ರಿ ಹೋಳಿಗೆ ತೆಲಿ ಚಿಟ್ಟಡೆ.
ಸಾಕುವ, ರಗಡ ಆತು ನನಗೆ ಮಿಕ್ಕ ಹೊತ್ತು.
ತುಪ್ಪ ಭಾರಿ ಐತದಲ್ರಿ, ತುಪ್ಪ ಮಸ್ತ್ ಐತ್ರಿ.
ಹ್ಞೂ ನಮ್ಮ ಅಕ್ಕ ಕೊಟ್ಟಿದ್ದ ತುಪ್ಪ ಈಗ ಹಿಂಗೆ ಇರುತ್ತೆ. ಹೆಂಗೆ ಕಾಸ್ಯಾಳ ನೋಡು ನಮ್ಮ ಅಕ್ಕ, ಘಮ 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 ಅಂತ.
ಹ್ಞೂ ಹೌದು, ಘಮ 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 ಅಂತೈತ್ರಿ.
ಯಾವಾಗಲೂ ನನ್ನ ಮಕ್ಳ ಮೇಲೆ ಎಲ್ಲರ ಮೇಲೆ ಘನ ಜೀವ ನಮ್ಮ ಅಕ್ಕ ಯಾವಾಗಲೂ, ಈಗಲ್ಲ ಆಗಲ್ಲ.
ಹಾಂ
ಆಕಿ ಆಕಿ ಇದ್ದಲ್ಲೇ ನಮ್ಮದು ಎಲ್ಲ ಇಲ್ಲಿ ಇರ್ಬೇಕು. ನಾ ಮೆಟ್ಟು ಮ್ಯಾಗ ಹತ್ಬೇಕಾದ್ರೆ ನಮ್ಮ ಅಕ್ಕನೇ ಕಾರಣ ಇವೆಲ್ಲ.
ಹಾಂ ಜೀವ ಮಾಡ್ತಾರೆ ಅವರು, ಕಾಳಜಿ ಮಾಡ್ತಾರೆ ಅವ್ರ.
ನಮ್ಮ ಅಕ್ಕ ಹ್ಞೂ ಯಾವಾಗಲೂ ಆಟ. ಇನ್ನು ನಮ್ಮವ್ವಂದು ಹೇಳ್ಬ್ಯಾಡ ನೀನು, ನಮ್ಮ ಅಕ್ಕನೇ ನಮ್ಮ ತಾಯಿನೇ ಆಕಿ.
ಕಟ್ಟಿನ ಸಾರು.
ಹ್ಞೂ ಕಟ್ಟಿನ ಸಾರು ಹಾಕ್ಕೊತೀನಿ.
ಆ ಬ್ಯಾಳಿದ ನೀರೇನ್ರಿ ಇದು?
ಹಾಂ, ಕಟ್ ಬ್ಯಾಳಿದ್ದ ನೀರು ಅದನ್ನು ಕಟ್ಟಿನ ಸಾರು ಅಂತಂದು ಈ ಸಾರು ಮಾಡಿಬಿಡ್ತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಜೀರಿಗೆ ಸಾಸ್ವೆ ಅವು ಏನೇನು ಹಾಕಿ ಮಾಡಿಬಿಡ್ತಾರೆ, ಆತು ಅದೇ ಸಾರು ಅನ್ನೋದು.
ಹ್ಞೂ ಹ್ಞೂ ರೀ, ಹೊಟ್ಟೆ ತುಂಬ.
ಹ್ಞೂ
ಈಗ ಹಾಲು ತರಕ್ಕೆ ಹೋಗ್ಯಾನ್ರಿ, ಉಂಡು ಬಿಡ್ತೀನಿ ರೀ ನಾನು.
ಹ್ಞೂ ಸುಡು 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 ತಿಂದುಬಿಟ್ಟೆ ಅಂದ್ರೆ ಮನ್ಸಿಗೆ ಒಂದಿಟ್ಟು ಸಮಾಧಾನ ಆದಂಗೆ ಆಗುತ್ತಾ.
ಹೌದು ರೀ, ಚಲೋ ಆಗೈತೆ ರೀ ಸಾರು.
ಹ್ಞೂ ಚಲೋ ಆಗೈತಿ.
ಬರ್ರಿ ಉಣ್ ಬರ್ರಿ. ಅದ್ರಾಗ ತುಪ್ಪ ಹಾಕೋತ್ರಿ ಏನು ರೀ ಅನ್ನ ಸಾರು?
ಬೇಡ, ಅದ್ರಾಗೇನು ಬೇಡ. ಯವ್ವ ಯವ್ವ ಕೊಡ್ಸಿರಪ್ಪ ನೀವು. ಹೆಂಗೆ ಇದು ಮಾಡೋದು? ಇದು ಏನು ಹಿಂಗೆ ಹಿಂಗೆ ಮಾಡ್ಬೇಕಾ ಇದನ್ನು? ಈ ಬರಂಗಿಲ್ಲಲ್ಲ ಇದು, ಬರಾಕತ್ತಿಲ್ಲಲ್ಲ ಯವ್ವ ಇದು ಹ್ಯಾಂಗೆ ನೋಡೀಗ.
ಏನು ಮಾಡಕತ್ತ? ಅಯ್ಯ ತಾರಿ ಕಳಿಸ್ತೀನಿ ನಿಮ್ಗೆ, ಬರ್ರಿ ಹೇಳ್ತೀನಿ.
ಹ್ಞೂ ಹಾಂ ಹ್ಞೂ
ಇಲ್ಲಿ ಬಟರ್ ಇರ್ತೈತಿಲ್ರಿ, ಇದು ಹಿಂಗೆ ಒತ್ತದ್ರಿ, ಮಾಡಿ ಮ್ಯಾಗೆ ಎಬ್ಸೋದ್ರಿ, ಲಾಕ್ ತೆಗಿತೈತ್ರಿ.
ಹ್ಞೂ ಹ್ಞೂ
ಅವಾಗ ನಮ್ಗೆ ನೀವೇನು ನೋಡ್ತೀರಿ?
ನಾನಾ ನಿಮ್ಮ ಹಾಡ ನೋಡ್ತೀನಿ.
ಹ್ಞೂ ನಮ್ಮ ಅಂದ್ರೆ ಈಗ ಇಲ್ಲಿ ಕಾಣಿಸುತ್ತಿಲ್ರಿ ಇದು ಇನ್ಸ್ಟಾಗ್ರಾಮ್ ಅಂತ, ಅದನ್ನ ಹಿಂಗೆ ಹಚ್ಬೇಕು.
ಹಾಂ ಇದು ಹ್ಞೂ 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 ಹಿಂಗೆ ಹಿಂಗೆ ಬರ್ತಾನು.
ಹಚ್ಚಿದ್ರೆ ಹಿಂಗೆ ಬರ್ತಾವೆ ನೋಡ್ರಿ ನಾವು. ಹ್ಞೂ
ಹ್ಞೂ ಮತ್ತು ನನಗೆ ಒಂದು ಎರಡು ಹಾಡ ಚಂದ ಚಂದನು ಹಾಡ ಅವು.
ಹಾಡಾರ ಹಾಡು ಐತಲ್ರಿ ಈಗ ಹಿಂಗೆ ಯೂಟ್ಯೂಬ್ನ್ಯಾಗ ಹೋಗ್ಬೇಕ್ರಿ.
ಹ್ಞೂ ಹ್ಞೂ
ಯೂಟ್ಯೂಬ್ನ್ಯಾಗ ಹೋಗಿ ನಿಮ್ಗೆ ಯಾವ ಹಾಡ ಬೇಕು ನೋಡ್ರಿ, ಅದನ್ನ ಒದರ್ಬೇಕ್ರಿ ನೀವು.
ಹಾಂ
ನೀವು ಸರ್ಚ್ ಮಾಡಕ್ಕೆ ಬರಲಿಲ್ಲ ರೀ ನಿಮ್ಗೆ.
ನನಗೆ ಒದ್ರಾಕ ಬರಂಗಿಲ್ಲವ.
ಹಾಂ ಒದರುದ್ರಿ.
ಈಗ ಯೂಟ್ಯೂಬ್ನಾಗ ಐತಲ್ರಿ, ಇಲ್ಲಿ ಒದರ್ಬೇಕ್ರಿ. ಇಲ್ಲಿ ಕೊಟ್ಟಾರಿಲ್ರಿ ಮೈಕ್, ಅಲ್ಲಿ ನಿಮ್ಗೆ ಯಾವ ಹಾಡ ಬೇಕು ಅದನ್ನ ಒದರ್ಬೇಕ್ರಿ.
ಹಾಂ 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 ಹಿಂಗೆ ಏನಂತ ಪ್ರೇಮ ಪ್ರೇಮ ತಡಿಯಾ, ಯಾವ್ದು ಒಂದು ಹಾಡ ಅಂದೆ?
ಹ್ಞೂ, ನಿಮ್ಗೆ ಯಾವ ಹಾಡ ಬೇಕು ಹೇಳ್ರಿ. ಹ್ಞೂ, ನಿಮ್ಗೆ ಯಾವ ಹಾಡ ಬೇಕು ನೀವು
ಅವಾಗ ಯಾವ್ದು ಒಂದು ಹತ್ತಿತ್ತು ನೋಡವ್ವ. ನಿಂದ್ರ, ನನಗೆ ಯಾವ್ದು ಬೇಕಂತಂದ್ರೆ ರಾಜ್ಕುಮಾರ್ದು ಹಚ್ಚು.
ಯಾವ ಹೀರೋದ್ರಿ? ಹ್ಞೂ, ನೀವು ಅನ್ರಿ, ನಿಮ್ಗೆ ಯಾರು ಹೀರೋ ಬೇಕು ಆ ಸಾಂಗ್ ಅನ್ರಿ.
ಹ್ಞೂ,
ಹ್ಞೂ,
ಸಾಂಗ್ ಅನ್ನಕ್ಕೆ ಬರಂಗಿಲ್ಲವ ನನಗೆ.
ಅನ್ರಿ ಹೇಳ್ತೀನಿ. ರಾ ಹಾಂ,
ರಾಜ್ಕುಮಾರ್ದು ಹಾಡ ಕೊಡ್ರಿ, ಬರ್ತಲ್ಲ
ಬರ್ತೈತೆ.
ನೋಡವ್ವ, ಎಷ್ಟು ಶಾಣ್ಯರು ಅದಾರ ನೋಡು ಅವರು. ಹಿಂಗೇನ?
ಹ್ಞೂ, ನಿಮ್ಗೆ ಯಾವ ಹಾಡ ಬೇಕು ನೋಡಿರಿ, ಆ ಹಾಡ ನೀವು ಹಚ್ಕೋಬೇಕು ರೀ.
ಹಾಂ ಹಾಂ ಹಾಂ
ಹಿಂಗೆ ರೀ ಅದು ಬಂತಿಲ್ರಿ ಈಗ.
ಹಾಂ ಬಂತು.
ಮತ್ತು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನನಗೆ ಕರೀರಿ.
ಹಾಂ, ಮತ್ತೀಗ ಹಚ್ಬೇಕಂದ್ರೆ ಈಗ ಮತ್ತು ಹಾಡ ಮತ್ತು ಇದು ಹಚ್ಚಲ್ಲ, ಇದು
ನಿಮ್ಗೆ ಹಿಂಗೆ ಹಿಂಗೆ ಕಾಣಿಸ್ತಾ ನೋಡ್ರಿ, ನಿಮ್ಗೆ ಯಾವ ಹಾಡ ಬೇಕು ಅದ್ರ ಮ್ಯಾಗ ಹಿಂಗೆ ಒತ್ತಿ ಬಿಡೋದು.
ಆಗಾಳಿದ ಹಾಡ ತೋರ್ಸು, ಆಗಾಳಿ ಹೋದ್ರಿ. ಹಾಂ ಹಾಂ, ಇದು
ಹ್ಞೂ, ಹಿಂಗೆ ಒತ್ತಬೇಕು ರೀ ಅದ್ರ ಮ್ಯಾಗ.
ಮತ್ತು ಇವು ಸೌಂಡ್ ಇಲ್ಲಲ್ಲ ಅದ್ರದ್ದು.
ಸೌಂಡ್ ಬರುತ್ತೆ ರೀ, ನೀವು ಹಚ್ಬೇಕು ರೀ ಅದನ್ನು.
ಆಕಸ್ಮಿಕ ಅದು ಹಚ್ಬಿಡವ್ವ.
ಹ್ಞೂ, ಹಂಗೆ ಒದರಿ
ಆಕಾಶ ಹಾಂ, ಆಕಸ್ಮಿಕದ ಹಾಡ.
ಒದರಿ.
ಹ್ಞೂ, ಆಕಸ್ಮಿಕ ಹಾಡ ಕೊಡ್ರಿ.
ಹಾಂ, ಆಕಸ್ಮಿಕದ ನೋಡಿರಿ.
ಹ್ಞೂ
ನಿಮ್ಗೆ ಯಾವ ಹಾಡ ಬೇಕು ಆ ಹಾಡ ಹಚ್ಕೋಬೇಕು ರೀ.
ಹಾಂ, ಇದು ಎಲ್ಲಿ ಹೊಡಿಬೇಕು? ಹೊಡಿ.
ಹ್ಞೂ, ನಿಮಗೆ ಇದನ್ನು ಹೊಡಿಬೇಕು ರೀ. ಹಿಂಗೆ ಹಿಂಗೆ ಹೊಡೆದ್ರೆ ಹತ್ತತ್ತೆ ರೀ.
ಹಿಂಗೇನು ಇದು?
ಹಾಂ ರೀ, ಎಲ್ಲ ಹಾಡ ಇಲ್ಲಿ ಬರ್ತಾವೆ ರೀ.
ಅಯ್ಯೋ, ಇದು ಎಲ್ಲ ಒಂದೇ ದಿನದಾಗ ಕಲಿಯೋಕ್ಕಾಗಲ್ಲ ನನಗೆ.
ನಾ ಕಲಿಸ್ತೀನಿ ಹೇಳ್ರಿ, ನೀವು ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ, ಅದೇ ಅಂದಿನ. ಹ್ಞೂ ಹ್ಞೂ ಹ್ಞೂ, ಮತ್ತು ಅದು ಸೌಂಡ್ ಬರಾಕತ್ತಿಲ್ಲಲ್ಲ ಇದ್ರದ್ದು.
ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನಂಗೆ ಕರೀರಿ. ಬರುತ್ತೆ ಬರುತ್ತೆ ರೀ, ಹಿಂಗೆ ಹಚ್ಚನ ಬರುತ್ತೆ ರೀ.
ಹ್ಞೂ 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 ನೀವು ವಿಡಿಯೋ ಮಾಡ್ತೀರಲ್ಲ, ಅದನ್ನು ಹೆಂಗೆ ಹೊಡಿಬೇಕು?
ಹಾಂ ರೀ,
ಅದನ್ನು ಅದನ್ನೇನು ಅನ್ಬೇಕು?
ಅದನ್ನು ಏನೂ ಅನ್ನೋದಿಲ್ಲ ರೀ. ಅದು ಒಂದು ಆ್ಯಪ್ ಐತ್ರಿ ಈಗ, ಇದು ಇನ್ಸ್ಟಾಗ್ರಾಮ್ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಹಿಂಗೆ ಹೊಡಿಬೇಕ್ರಿ ಹಿಂಗೆ. ಬರ್ರಿ ಹೇಳ್ತೀನಿ, ತೋರಿಸ್ತೀನಿ.
ಹಾಂ, ಹಿಂಗೇನು ಇದು?
ಹಾಂ, ನೀವು ಅವ್ರು ನಾವು ಯಾರಿಗೆ ಫಾಲೋ ಮಾಡಿರ್ತೀವಿ ನೋಡಿರಿ, ಅವರು ಬರ್ತಾವ್ರಿ ಇಲ್ಲಿ.
ಈ ಬೇರೆದವ್ರು ಬಂದ್ರು ಇವರು. ಹ್ಞೂ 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 ಹ್ಞೂ
ನೋಡಿರಿ, ಇಲ್ಲಿ ನಮಗೆ ಕಾಣಿಸ್ತಾ ಇಲ್ರಿ, ಅದ್ರ ಮ್ಯಾಗ ಹೊಡಿಬೇಕ್ರಿ, ನಾವು ಬರ್ತೀವಿ.
ಹಿಂಗೇನು ಇದು?
ಹಾಂ,
ಹ್ಞೂ, ಇದು ಜಲ್ದಿ ಕಲಿಯೋಕ್ಕಾಗಲ್ಲವ ನನಗೆ.
ನಾ ಕಲಿಸ್ತೀನಿ ತಗೋರಿ ನಿಮ್ಗೆ.
ಅದೇ ಅಂತೀನಿ, ಅಂದ್ರೆ ಒಂದಿಟ್ಟು. ಹಾಂ, ಇದು
ಈಗ ಹಿಂಗೆ ಹಚ್ಚಿದ್ರೆ ನಮ್ಮ ವಿಡಿಯೋ ಬರ್ತಾವೆ ರೀ.
ಹಾಂ,
ಹಿಂಗೆ
ಬರೀ ಬರೀ ಹೇಳಾಕತ್ತಿದಿ, ಮಾತು ಗಪ್ಪಾಗ್ಯಾವ ನಾವು, ಮತ್ತು ಚಾಲು ಮಾಡಲ್ಲ.
ಹಾಂ, ಮಾತು ಬರ್ತ್ರಿ.
ಹಾಂ ಹಾಂ ಹಾಂ,
ಇಲ್ಲಿ ಇದನ್ನ ಹೊಡಿಬೇಕ್ರಿ. ಅನ್ರಿ.
ರಾಜ ಹಿಂದೂಸ್ತಾನಿ ಪಿಕ್ಚರೇ ತೋರಿಸ್ರಿ.
ಬಂತ್ ನೋಡ್ರಿ.
ಹ್ಞೂ, ಬಂತು ನೋಡಿ ಅಯ್ಯವ್ವ.
ಹ್ಞೂ ಬಂದಿಲ್ರಿ?
ಹ್ಞೂ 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 ಹಿಂಗೇನಿದು?
ನಿಂಗೆ ಬೇಕಾದ್ರೆ ಹಚ್ಕೊಂಡು ನೋಡ್ಬೋದ್ರಿ. ಹ್ಞೂ ರೀ.
ನೀವು ಹೆಂಗೆ ಓದಿರ್ತೀರಿ? ಗೂಗ್ಲಿ ಪುಗ್ಲಿ ಅಂತ ಓದಿರ್ತೀರಲ್ಲ.
ನಾವು ಸರ್ಚ್ ಹಿಂಗೆ ಟೈಪ್ ಮಾಡ್ತೀವಿ ರೀ ನಾವು.
ಹಾಂ ಹಾಂ ಹಾಂ
ನಿಮ್ಗೆ ಓದಕ್ಕೆ ಬರಲಿಲ್ಲ ರೀ, ಬರ್ಯಾಕೆ ಬರಲಿಲ್ಲ ರೀ, ಅದಕ್ಕೆ ಹಿಂಗೆ ಒದ್ರದ್ದು ಕೊಟ್ಟಿರ್ತಾರೆ.
ಹಾಂ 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 ಹಾಂ. ನೋಡಿ ಎಷ್ಟು ಶಾಣ್ಯರು ಅದಾರ ನೋಡಿ ಮಂದಿ ಅಲ್ಲಿ ಈ ಮೊಬೈಲ್ದಾಗ.
ಹಾಂ,
ಅದಕ್ಕೆ ನಾ ಮೊದ್ಲ ಹೆಬ್ಬಟ್ಟು.
ಅದಕ್ಕೆ ಹಂಗೆ ಕೊಟ್ಟಾರ ನೋಡ್ರಿ ನಿಮ್ಗೆ.
ಹಾಂ, ಹೆಬ್ಬಟ್ಟಿಗ ಮತ್ತು ಹಿಂಗೆ ಹೋದ್ರನ ಹಿಂಗೆ ಬಂದ್ಬಿಡ್ತಾವ ನಾವು.
ಹಾಂ, ನಿಮ್ಗೆ ಯಾವ ಹಾಡ ಬೇಕು ನೋಡ್ರಿ, ಯಾವ ಪಿಕ್ಚರ್ನು ಎಲ್ಲ ಬರ್ತಾವೆ ರೀ.
ಹಾಂ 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 ಹ್ಞೂ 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 ಹ್ಞೂ
ಈ ಸದ್ ನಿಮಗೆ ಇದು ತೋರಿಸ್ತೀನಿ ಬರ್ರಿ, ವಾಟ್ಸಪ್ ರೀ. ವಿಡಿಯೋ ಕಾಲ್ ಮಾಡ್ತಾರೆ ಗೊತ್ತೈತಿಲ್ಲ ರೀ? ಹಿಂಗೆ ವಿಡಿಯೋ ಕಾಲ್ ಮಾಡ್ತಾರೆ ನೋಡ್ರಿ, ಹಿಂಗೆ ಮಾತಾಡ್ತಾರಲ್ರಿ, ಮಾತಾಡ್ತೀರಲ್ರಿ ನೀವು?
ಹಾಂ, ಹಿಂಗೆ ಹಿಂಗೆ ನೋಡ್ಬೇಕನು?
ಹಾಂ, ಹಂಗೆ. ಹಾಂ, ತೋರಿಸ್ತೀನಿ ತಡ್ರಿ ವಾಟ್ಸಪ್ ಹೋಗಿ. ಈಗ ಇಲ್ಲಿ ಐತೆ ನೋಡ್ರಿ, ಹಸಿರು ಅಂತ, ಹಸಿರು ಅಂತ ನಿಮ್ಗೆ ಹತ್ಬೇಕು ರೀ.
ಹಾಂ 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 ಹಾಂ, ಹಿಂಗೆ ಒತ್ತರ ಬರ್ತೇನ ಅದು?
ಹಾಂ, ವಾಟ್ಸಪ್ ಅಂದ್ರೆ ರೀ
ಹ್ಞೂ
ಬೋರಮಕ್ಕರ್ ನೋಡಕತ್ತಾರ ನೋಡ್ರಿ. ಊಟ ಆತ್ರಿ?
ಹ್ಞೂ
ಹಿಂಗೆ ಹಿಂಗೆ ಹೊಡಿದ್ರೆ ನಮ್ಮ ಫೋಟೋ ಬರ್ತ ನೋಡ್ರಿ ಅಲ್ಲಿ. ಅದನ್ನ ಹಿಂಗೆ ಹೊಡಿದ್ರಿ, ಹಿಂಗೆ ಮ್ಯಾಗ ಇಲ್ಲಿ ಬರ್ತ ನೋಡ್ರಿ, ಹಿಂಗೆ ಹೊಡಿಬೇಕ್ರಿ, ರಿಂಗ್ ಆಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಕಡೆಯಿಂದ ಅವ್ರ ಮಕ್ಕ ಬರ್ತ್ರಿ.
ಹ್ಞೂ
ನೀವು ಊರಾಗಿದ್ದಾಗ ಮಾತಾಡ್ತೀರಲ್ರಿ, ಹಂಗೆ ಅಂಕಲ್ ಹಚ್ಕೊಡ್ತಿದ್ರಲ್ರಿ.
ಅಯ್ಯ, ಅದು ಸಣ್ಣ ಮೊಬೈಲ.
ದೊಡ್ಡದ್ರಿ ವಿಡಿಯೋ ಕಾಲ್ ರೀ.
ಹಾಂ ಹಾಂ ಹಾಂ, ಆದ್ರೆ ಅವ ಹಚ್ಚಿ ಕೊಡ್ತಿದ್ದ, ನಾನು ನೋಡ್ತಿದ್ದಿಲ್ಲ.
ನೋಡೋದಲ್ರಿ ನಿಮ್ಮ ಮಾತಾಡೋದ್ರಿ ಫೋನ್ಯಾಗ ಹಿಂಗೆ.
ಹ್ಞೂ ಹಾಂ ಹಾಂ, ಹಿಂಗಾ? ಹಾಂ ಹಾಂ, ಪೇವು ಸ್ವಲ್ಪ ವಿಡಿಯೋ ಕಾಲ್ ಮಾಡಂತನ ನಾ ಮಾಡ್ತಿದ್ರಲ್ಲ.
ಹಾಂ, ಮಕ ಮಕ ಕಾಣುತ್ತಲ್ರಿ ಹಂಗೆ. ಹ್ಞೂ ಹಾಂ ರೀ, ಅದೇ ನೋಡ್ರಿ,
ಹಾಂ ಹಾಂ ಹಾಂ.
ಅದ ನೋಡ್ರಿ, ಹಿಂಗೆ ರೀ
ಈಗ ಪಪ್ಪುದು ಹಚ್ಚತ ನೋಡು, ಇದ್ರಾಗ ಬರ್ತೇನ?
ಬರ್ತೈತ್ರಿ.
ಹ್ಞೂ, ಹಚ್ಚಿ ನೋಡೋಣ. ವಿಡಿಯೋ ಕಾಲ್ ಮಾಡ ಅಂತಂತೀನಿ ಅವಾಗ. ಪಾಟಿಕರಂಗೆ ಕಾಣು. ಹ್ಞೂ ಹ್ಞೂ ಆರಾಮ್ ಚೌಕಾನಿ? ಹ್ಞೂ ರೇ ಬೇಟ, ಆರಾಮ್ ಚೇನಿ ರಮ್ಮನ್, ಆರಾಮ್ ಚೇನಿ ಜನ ಆಯ್ತು. ಏಕೋ ದವಾಖಾನೆ ದಕ್ಕಾಳು ಕರೋನ. ಹ್ಞೂ ಹ್ಞೂ ಅಜ್ಜಿ ಖಾಲ್ದಿ ಅಂಗಡಿ ಅಜ್ಜಿ ಬಾಲ್ ಖಾದಿ. ಹ್ಞೂ ಆರಾಮ್ ಚಿಕ್ಕೊನಿ, ಠೀಕ್ ಚಿಕ್ಕೊನಿ. ಹ್ಞೂ, ಹೂ ಕಾಂಗ್ ಕರ್ರೀಚ. ಹ್ಞೂ, ಏನು ಮಾಡಕತ್ತೀರವ? ಸುಮ್ ಕೂತೀರಾ? ಹ್ಞೂ, ಅಡಿಗೆ ಏನು ಮಾಡೀರಿ ಅಡಿಗೆ? ಹಾವ್ರಿ ಬೇಟಾ.
ತೋರಣ ತೋರಣ.
खान गणी ठीक देख पेमू पप्पू
ಹಾ.
खान ग भारी ठीक दे तम फोन का लगाडे रे तू आज ಐತಾರ
ಅಪ್ಪ ಅತ್ರ ಮೇಲೆ ಲಗಾಡ ಹೋಗ್ತಮ್ಮ.
ಕಾಯಿ ರೇಲ್ ಮನುಷ್ಯನ್ ಆವಜನ ಲಗಾಡ ಮನ್ ತೋ ಮನ್ ತೋ ಮಾರ್ ಕಳತೋ ತಮ್ನು ತೋ ಬೇಟಾ.
अब लगाಡೆ ಹೋಗ್ತಮ್ಮ ಅತ್ರ ಮೇಲೆ.
ಹಾಂ ತಮ್ಮಿ ಏಕಾದ ಕೊ ಜಣೋ ಮಾಲಮಚ್ಚ ಅರ್ಥ. ಹಾಂ ಹಾಂ ಅವಾಗ ಗೊತ್ತಾಗತ್ತಾ?
ಹಾ.
ಹ್ಞೂ ಏನನ್ನೋದು. ಹ್ಞೂ
ಅಡಿಗೆ ಹೆಂಗಿದೆ ಸಂಡೆ?
ಅದ ಹೋಳ್ಗೆ ಕಿದಿಸ್ ಪೇಮು ಪಪ್ಪು.
ಹಾ.
ಹೋಳ್ಗೆ ಅನ್ನ ಸಾರು.
ಹ್ಮ್.
ಹ್ಞೂ ಇವು ತುಣಿ ಐತಿ ಇವತ್ತ.
ಕುಣಿ ಐತೆನಾ?
ಹ್ಞೂ
ಹಾ, ಚಲೋ ಆತ, ಅದಕ್ಕ ನಾವು ಚಿಕನ್ ಪಕನ್ ಮಾಡಿಲ್ಲ.
ಹಾಂ ಬೇಷ್ ಆತು ನೋಡಪ್ಪ, ಚಲೋ ಆತು ಆಯ್ತಾ.
ಹ್ಮ್. ಹಾ.
ಹಾಂ
ಯಾವ ಅತ್ತ?
ಪೇಮು ಇಡುವೆ ಕಾಡ್ರೋಸ್ ಮನ್ ಇಡುವೆ
ಖೇರಿ.
ಪೇಮೂರಿ
ಹಾ.
ಮೊಬೈಲ್ ಮೈ.
ಹಾ ಹಾ.
ಹ್ಞೂ
ಕೊಡು ಸ್ಟುಡಿಯೋ.
ತಾರ್ ಇಡುವೆ
ಹಾ.
ಪೇಮು ಪಪ್ಪು ತಾರ ಇಡುವೆ ಮಾಯಿ ಅದು ಏನಂತ ಬರ್ತ ಪೇಮು ಪಪ್ಪು ನಿನಗ?
ಕೊಡುತ್ತ. ಹಾ. ಹಾ. ಏನ್ ಹಿಂಗ ಇವ್ರು ಲೈಕ್ ಮಾಡ್ಯಾರ ಅಂತ ಬರ್ತೈತಿ.
ಹಾಂ ಹಾಂ
ಹ್ಮ್.
ಅಕ್ಕ ತೋರಣ ಮಾಡ್ಯಾಳ್ರಿ ಒಂದು.
ಏನಾದ್ರು ತೋರಣ ಹೇಳ್ರಿ ನನಗೆ.
ಯಾತ ಶಮನ ಸುಖ ಸುಖಾಂತ ಹಲಸ್ಕ ಸಾರ.
ಹಾಂ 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 ಹ್ಞೂ.
ತೋಡ ತೋಡ.
ಊಟ
ಊಟ ಮಾಡ್ಬೇಕು ನೋಡ, ನಿಮ್ದ?
ನಮ್ದು ಆಯ್ತನ ತಿರುಗಿ.
ಹ್ಮ್.
ನಾವು ಹೋಳ್ಗೆ ಉಂಡ್ವಿ, ಹೋಳ್ಗೆ ಹಾಲು
ಹ್ಮ್.
ಉಂಡ್ವಿ.